ಶ್ರೀಯೋಗಿ ದೇವಪ್ಪ ತಾತನವರ ಆರಾಧನಾ ಮಹೋತ್ಸವ ಕಳೆದ ಮೂರು ದಿವಸಗಳಿಂದ ನಡೀತಾ ಇದೆ. ಇನ್ನೂ ಮೂರು ದಿವಸಗಳ ಕಾಲ ಇರ್ತದೆ. ಎರಡು ದಿವಸಗಳ ಹಿಂದೆ ಇದು ಹಾಲುಟ್ಲು ಮತ್ತು ಕಾಯುಟ್ಲು ಮುಗಿದಿದೆ. ಅದರ ನಂತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಇವೆಲ್ಲವಕ್ಕೂ ಮನೋರಂಜನಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇಲ್ಲಿ ಬಹಳ ಮುಖ್ಯವಾಗಿ ಉಟ್ಲು ಪರಿಚಯ ಅಂತ ಏನು ಕರಿತೀರಿ ಅದು ಮುಖ್ಯ. ಅದ್ರ ಜೊತೆಗೆ ಎತ್ತುಗಳ ಪರಿಚಯ ಕೂಡ ಬಹಳ ವಿಜೃಂಭಣೆಯಿಂದ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸುಮಾರು ನನಗೆ ಗೊತ್ತಿದ್ದಂಗೆ ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಹೀಗೆ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಒಂದು ಜಾತ್ರಾ ಮಹೋತ್ಸವದ ಏನು ಯೋಗಿ ದೇವಪ್ಪ ತಾತನವರಿದ್ದಾರೆ, ಇವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಸಮಾಧಿ ಆಗ್ತಾರೆ. ಇಲ್ಲಿ ಸಮಾಧಿ ಆದ ನಂತರ ಈ ಒಂದು ಎರಡು ಮೂರು ವರ್ಷಗಳಿಗೆ ಈ ರೀತಿಯ ಜಾತ್ರಾ ಮಹೋತ್ಸವಗಳು ಪ್ರಾರಂಭ ಆಗ್ತದೆ. ಪ್ರತಿ ವರ್ಷ ಶ್ರೀರಾಮನವಮಿಗೆ ಒಂದು ವಾರಗಳ ಕಾಲ ಜಾತ್ರೆ ನಡೀತದೆ. ಸೊ ಇದ್ರ ವಿಶೇಷ ಏನು, ಯಾಕೆ ಭಕ್ತಾದಿಗಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಅಂತಂದ್ರೆ, ತಾತ ಬದುಕಿದ್ದಂಥ ಸಂದರ್ಭದಲ್ಲಿ ಅವರು ಪಶು ಕಷ್ಟ ನಿವಾರಣಾ ಯೋಗಿ ಅಂತ ಅವ್ರನ್ನ ನಾವು ಕರಿತೀವಿ. ಅಂದ್ರೆ ಅವರು ಹಸುಗಳಿಗೆ ದನಗಳಿಗೆ ಏನಾದ್ರು ಕೆಚ್ಚಲು ಬಾಬು ಆದ್ರೆ, ಬೇರೆ ಸಮಸ್ಯೆ ಏನಾದ್ರೂ ಆದ್ರೆ, ಅದಕ್ಕೆ ಕಾಯಿಲೆ ಬಂದ್ರೆ ಇದ್ರೋಗಿ ಅದನ್ನ ಮುಟ್ಟಿ ಮಾತಾಡಿಸಿದ್ರೆ ಸಾಕು, ಇವ್ರು ಹೋಗಿ ಅದು ಆ, ತನ್ನ ಕಾಯಿಲೆ ವಾಸಿ ಆಗ್ತಿತ್ತು. ಜೊತೆಗೆ ಅದೇನ ಹಾಲು ಕರೆಸದೆ ಹೋದ್ರೆ ಕರೆಸ್ಕೊಳ್ತಾ ಇತ್ತು. ಆ ಬಾಬು ಏನಾದ್ರೂ ಆಗಿದ್ರೆ ಆ ಬಾಬು ವಾಸಿ ಆಗ್ತಾ ಇತ್ತು ಅನ್ನೋಂಥ ನಂಬಿಕೆ ಇವತ್ತು ನಿನ್ನೆದಲ್ಲ, ಇದು ನೂರಾರು ವರ್ಷಗಳ ಹಿಂದಿನ ಮಾತು, ಅಲ್ಲಿಂದ ನಡ್ಕೊಂಡು ಬಂದಿರ್ತಾ ಇದು. ಸಾವೊಂದು ದೃಷ್ಟಿಯಿಂದ ಶ್ರೀಯೋಗಿ ದೇವಪ್ಪ ತಾತನವರು ಅದರಲ್ಲೂ ವಿಶೇಷವಾಗಿ ಪಶುಗಳಿಗೆ ನೋಡ್ತಕ್ಕಂಥ ಒಬ್ಬ ಯೋಗಿ ಇದ್ದಂಥದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವರೊಬ್ಬರೇ ಅನ್ನುವಂಥದ್ದನ್ನ ಎಲ್ಲ ಜನ ವಿಭಾಗ ಹೇಳ್ತಾ ಇದ್ದಾರೆ, ಭಕ್ತರು ಕೂಡ ಹೇಳ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅವ್ರು ತೀರ್ಕೊಂಡ ಮೇಲೆ ಮತ್ತೆ ಅವ್ರು ಇಲ್ವಲ್ಲ ಏನ್ ಮಾಡೋದು ಅನ್ನೋಂಥ ಪ್ರಶ್ನೆ ಬಂದಾಗ ಅವರ ಏನ್ ಸಮಾಧಿ ಆಗಿದ್ದಾರೆ ಇಲ್ಲಿ, ಆ ಸಮಾಧಿ ಮೇಲೆ ಉಪ್ಪು ಸಾಂಬ್ರಾಣಿ ಆ ಕಪ್ಪು ದಾರ ಏನಿದೆ ಅದನ್ನ ಇಟ್ಕೊಂಡು ಹೋಗಿ ಇವತ್ತು ಕೂಡ ಹಸುಗಳಿಗೆ ಕೊಟ್ರೆ ಅಲ್ಲಿಗೆ ಆಗಿರ್ತಕ್ಕಂಥ ಕಾಯಿಲೆಗಳು ವಾಸಿ ಆಗ್ತದೆ ಅನ್ನುವಂಥ ನಂಬಿಕೆ ಇವತ್ತು ಜನಗಳಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಜಾತ್ರಾ ಮಹೋತ್ಸವ ಬಹಳ ದಿನ ನಡೀತದೆ. ನೀವು ನೋಡ್ಬೋದು, ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಿಂದ ಐವತ್ತ ಏಳರಿಂದನೂ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಶ್ರೀಯೋಗಿ ದೇವಪ್ಪ ತಾತನವರ ಸಮಾಧಿ ಮೇಲೆ ತುಪ್ಪದ ದೀಪ ಇದುವರೆಗೂ ಆರಿಲ್ಲ. ಬೆಳಿಗ್ಗೆ ರಾತ್ರಿಯಿಂದ ಹಿಡಿದು ಅಷ್ಟೂ ದಿನಗಳ ಕಾಲದಿಂದ ಇಲ್ಲಿವರೆಗೂ ಆರಿಲ್ಲ ಅನ್ನೋಂಥ ಏಕೈಕ ದೇವಸ್ಥಾನ ಅಂತ ಇದ್ರೆ ರಾಜ್ಯದಲ್ಲಿ ಅದು ಶ್ರೀಯೋಗಿ ದೇವಪ್ಪ ತಾತನವರ ದೇವಸ್ಥಾನ ಅನ್ನೋಂಥದ್ದನ್ನ ನೀವು ಗಮನಿಸ್ಬೋದು. ಸೊ ಆ ನಿಟ್ಟಿನಲ್ಲಿ ಪ್ರತಿನಿತ್ಯ ಯಾವುದೇ ದಿವಸ ಪೂಜೆ ಇಲ್ಲಿ ನಿಂತಿಲ್ಲ, ಪ್ರತಿ ದಿವಸ ನಡೀತಾ ಇರ್ತಕ್ಕಂಥ ಒಂದು. ಮತ್ತೆ ಯಾವುದು ಬೂಟಾಟಿಕೆ ಇಲ್ಲ, ಯಾರಿಗೂ ಮೈ ಮೇಲೆ ಬರಲ್ಲ, ಈ ಥರದ್ದು ಏನವೂ ಇಲ್ಲ. ಜನವೇ ಜನರೇ ನೇರವಾಗಿ ಅದನ್ನೇನು ಅವರು ಪ್ರಾರ್ಥನೆ ಮಾಡ್ಕೊಳ್ತಾರೆ, ಅವರ ಹರಕೆ ಇರ್ತದೆ, ಹರಕೆಯನ್ನು ತೀರಿಸ್ಕೊಳ್ಳೋ ಮುಖಾಂತರ ಹೊರಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮತ್ತು ಇವತ್ತು ಜಾತ್ರಾ ಮಹೋತ್ಸವ ವಾರಗಳ ಕಾಲ ಏನ್ ನಡೀತದೆ, ಈ ವಾರಗಳ ಕಾಲ ನಡೆಯುವಂಥ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ದಿವಸ ಉಚಿತವಾದ ಅನ್ನ ಸಂತರ್ಪಣೆ ಇರ್ತದೆ. ಇಲ್ಲಿನ ವಿಶೇಷ ಏನಪ್ಪಾ ಅಂತಂದ್ರೆ ರಾಗಿ ಮುದ್ದೆ, ಕುಂಬಳಕಾಯಿ ಸಾರು, ಇದು ಬಹಳ ವಿಶೇಷ. ಇಲ್ಲಿ ಈ ಒಂದು ಊಟ ತಿನ್ಲಿಕ್ಕೋಸ್ಕರನೇ ಸಾವಿರಾರು ಭಕ್ತಾದಿಗಳು ಇಷ್ಟಪಡ್ತಾರೆ. ಲೈನಲ್ಲಿ ನಿಂತು, ಸಾಲಲ್ಲಿ ನಿಂತು ಊಟ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಈ ನಿಟ್ಟಿನಲ್ಲಿ ಪ್ರತೀತಿಯನ್ನು ಹೊಂದಿರತಕ್ಕಂಥ ದೇವಾಲಯ ಶ್ರೀಯೋಗಿ ದ್ಯಾವಪ್ಪ ತಾತನವರ ದೇವಾಲಯ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶ್ರೀಯೋಗಿ ನಾರಾಯಣ ತಾತ ಯಾವ ರೀತಿ ಪ್ರತೀತಿಯನ್ನು ಪಂದಿ ಹೊಂದಿದ್ದಾರೆ, ಅದೇ ನಿಟ್ಟಿನಲ್ಲಿ ಇವತ್ತು ಶ್ರೀಯೋಗಿ ದ್ಯಾವಪ್ಪ ತಾತನವರು ಕೂಡ ದೊಡ್ಡ ಮಟ್ಟದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಈ ಎಲ್ಲ ಭಾಗದ ಕಡೆಯಿಂದ ರೈತರು ಬಹಳ ವಿಶೇಷವಾಗಿ ಹಸು ಕರುಗಳು, ದನಗಳನ್ನು ಸಾಕಿರ್ತಕ್ಕಂಥವ್ರು ದೊಡ್ಡ ಮಟ್ಟದ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅವ್ರ ಹರಕೆಯನ್ನು ತೀರಿಸ್ಕೊಂಡು ಹೋಗ್ತಾರೆ, ಪೂಜೆ.
ಯಾವುದು
ಅಲ್ಲಣ್ಣ, ಈಗ ದ್ಯಾವಪ್ಪ ತಾತ ಯಾಕೆ ಹಸುಗಳ ಮೇಲೆ ಅಷ್ಟೊಂದು ಪ್ರೀತಿ ಅಂತ?
నా ఫస్ట్లో ఆయప్ప జువాలంటే జాస్తి ఇష్టము. ఫస్ట్ ఇంకా జువాలకు పాలు కాకుండా ఆవుల్లో ఈనవుడు పేయిలకి పాలు కాకుండా ఇది ఉన్నవాడు ఉప్పు మంత్రి పెట్టి దాంట్లో ఫేమస్ వచ్చినాడు. ఆ దీంట్లో దేవతా పరిస్థితి ఎద్దులు చేరాలని ఫస్ట్ ఇంకా ప్రయత్నం చేసుకొని ఒకరికొకరు ఒకరికొకరు బాగా ఇంప్రూవ్మెంట్ చేయాలా.
ದ್ಯಾವಪ್ಪ ತಾತ ಮನುಷ್ಯ.
మనిషి మేము చూడండి మనిషి ఎవరో మా తాతగారో మా అప్పగారు ఏమైనా చూడండిరమ్మా, మేము చూడండి బాగా ఈత ఒక ఏడెం పదేళ్ళు ఇంకా ఎద్దులు ఇంప్రూవ్మెంట్ అవుతా ఉంది.
ಹಾಂ, ದೇವ್. ಹಾಂ.
ఏడాదికి అంత పర్వాలేదు, ఈకి ఇంకా జాస్తి అయ్యండి ఎద్దులు.
ಹ್ಞೂ
ఏడాది ఆవిడ ఒక నాలుగు లోళ్ళు ఎత్తిపోయారు, ఈకిత ఒక మూడు లోళ్ళు అయ్యండి. వీటికి రైతులు ఒక ఇరవై ముప్పై జతలు పోయిండారు, ఇంకా ఒక రెండు లోళ్ళు వాళ్ళు ఉండారు.
ಈಗ ಜಾಸ್ತಿ.
ఇంకా రేపు మన్నాడు ఎద్దులు ఉంటాయి.
ಹ್ಞೂ మీ పేరేనా?
నా పేరు మంజునాథ.
ಮಂಜುನಾಥ್.
ಸರಿ. ಚಿಕ್
ಗೋಮಾತೆನ ಸಾಕ್ತಾ ಇದ್ರು ಮೊದಲು ತಾತನವರು.
ಹಾಂ.
ಗೋಮಾತೆನ ಮೊದಲು ಸಾಕ್ತಾ ಇದ್ರು. ಇಲ್ಲಿ ಕೃಷ್ಣಮ್ಮ ಕುಂಟೆ ಐತೆ ಅಂತ ಐತೆ ಅಲ್ಲಿ, ಅಲ್ಲೆಲ್ಲ ಕುಂಟೆ ತೋಡ್ಬಿಟ್ಟು ಗೋಮಾತೆಗೆ ನೀರ್ ಇಲ್ದಿದ್ದಾಗ ಕುಂಟೆ ತೋಡ್ಬಿಟ್ಟು ನೀರೆಲ್ಲ ತುಂಬಿಸ್ಬಿಟ್ಟು ಅಲ್ಲಿ ಗೋಮಾತೆಗೆ ನೀರ್ ಕುಡಿಸ್ಬಿಟ್ಟು ಮತ್ತೆ ಫಾರೆಸ್ಟ್ ಒಳಗಡೆ ಮೇವೆಲ್ಲ ಅವ್ರು ತಿನ್ನೋದಕ್ಕೆಲ್ಲ ಬಿಟ್ಬಿಟ್ಟು ಮತ್ತೆ ಅಲ್ಲಿ ಏನೋ ಏನೋ ಊಟ ಎತ್ಕೊಂಡು ಹೋಗಿದ್ರೆ ಯಾರನ್ನ ಊಟ ಇಲ್ಲ ಅಂತ ಬಂದ್ರೆ ಅವ್ರಿಗೆ ಊಟ ಇಕ್ಕಿದ್ದಾರೆ ಅವರು.
ಹ್ಞೂ.
ಅವ್ರು ತಿಂತಾ ಇಲ್ಲ, ಬೇರೆಯವ್ರಿಗೆ ಇಕ್ತಾ ಇದ್ರಂತೆ.
ಕೈವಾರ ತಾತನ ಥರನೇ ಇಲ್ಲಿ ಇವರು ದ್ಯಾವಪ್ಪ
సేమ్
ಹಾ, ಹೌದು ಹೌದು
ತಾತ.
తాత
ಹೌದು ಹೌದು.
ಹಾಂ
ಹಾ, ಇವರು ಕೈವಾರ ತಾತ,
అయ్యప్ప నారాయణ తాత, దేవ తాత ಅಷ್ಟೇ ಅಣ್ಣ.
ಹಾಂ ಹಾಂ ಸರಿ.
ದೇವತಾತನವರು ಅಂತ
ಈಗ ಅವರು ವಂಶದ ವಂಶ ಈ ಕುಡಿಗಳಿದಾರಲ್ಲ.
ವಂಶ ಅವರಿದ್ದಾರೆ.
ಇದಾರೆ ಇಲ್ಲಿ ಕೊಟ್ಟಳ್ಳಿ ಅಂತ ಅಲ್ಲಿ ವಂಶೋದ್ಧಾರರು ಇದ್ದಾರೆ. ಅಂದ್ರೆ ಅವ್ರು ಹಾ
ಆ ಓಟ ಕೃಷ್ಣಪ್ಪರವರೆಲ್ಲ ಸಂಬಂಧಿಕರೆಲ್ಲ ಅವ್ರ ಮನ್ಯಾಗ ಎಮ್ಮೆಗಳ ಮೇ ಮೇಯಿಸ್ಕೊಂಡು
ಹಾ.
ಹ್ಞೂ
ಅವ್ರ ಮನೆ ಹತ್ರ ಇದ್ರಿಂದ ಅಲ್ಲಿಂದ ಒಂದ್ ಲೋಡ ಮಾಡವ್ರೆ, ಇನ್ನ ಒಂದ್ ಲೋಡ್ ತೆಗಿತಾವ್ರೆ.
ಹ್ಞೂ. ಏನಣ್ಣ ದ್ಯಾವಪ್ಪ ದೇವಸ್ಥಾನ ವಿಶೇಷತೆ ಏನು? ಈ ಹಸುಗಳೇನು ವಿಶೇಷವಾಗಿ ರಾಸುಗಳು?
ಪರವಾಗಿಲ್ಲ, ಇಲ್ಲ ಏನೋ ಮುಂದೆ ಇಂಪ್ರೂವ್ಮೆಂಟ್ ಮಾಡಬೇಕು, ಜಾತ್ರೆ ಇದು ಮಾಡಬೇಕು ಅಂತ ನಾವು ಎಲ್ಲ ಸೇರ್ಕೊಂಡಿದ್ದೀವಿ.
ಹ್ಞೂ
ಪಕ್ಕದ ಹಳ್ಳಿಯವರೆಲ್ಲನ ಒಂದು ನಾಲ್ಕೈದು ತಾಲೂಕು ಬಂದವ್ರೆ, ಒಂದೇ ತಾಲೂಕವ್ರಿಲ್ಲ.
ಹ್ಞೂ.
ಗುಡ್ಬಂಡ್ ತಾಲೂಕವ್ರು ಬಂದವ್ರೆ, ಗೌರಿಬಿದ್ನವ್ರು ಬಂದವ್ರೆ, ಚಿಕ್ಕಬಳ್ಳಾಪುರ ಅವ್ರು ಬಂದವ್ರೆ, ಚಿಂತಾಮಣಿ ಅವ್ರು ಬಂದವ್ರೆ, ಶಿಡ್ಲಘಟ್ಟ ಅವರು ಬಂದವ್ರೆ.
ಆ, ಇದು ಏನು ಅಬ್ಲೂಡು ಗ್ರಾಮ ಪಂಚಾಯತಿಗೆ ಸೇರುವಂತಹ ದ್ಯಾವಪ್ಪನ ಗುಡಿ ಅಂತಲೇ ಪ್ರಸಿದ್ಧಿ ಹೊಂದಿರುತ್ತದೆ. ಇಲ್ಲಿ ಬಹಳ ವಿಜೃಂಭಣೆಯಿಂದ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಸುಮಾರು ಐದು ದಿನಗಳ ಕಾಲ ನಡೆಯುವ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ದನಗಳ ಜಾತ್ರೆಯೂ ಸಹ ಇದಕ್ಕೆ ಒಂದು ಸ್ಥಾನಮಾನ ಹೊಂದ್ಕೊಂಡಿರುತ್ತೆ. ಸುಮಾರು ಮೂರ್ನಾಲ್ಕು ತಾಲೂಕುಗಳಿಂದ ಬಂದಿರುವಂತಹ ಇಲ್ಲಿ ದನಗಳು ನೋಡ್ಬೋದು, ರಾಸುಗಳ ಜಾತ್ರೆನೇ ಅಂತ ಹೇಳ್ಬೋದು. ಈ ಭಾಗದವರು ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಒಂದು ದ್ಯಾವಪ್ಪನ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇರ್ತಾರೆ. ಸುಮಾರು ನಾವು ನೋಡಿದ್ವಿ, ಸುಮಾರು ಆ ಒಂದು ಹದಿನೈದು ಸಾವಿರ ಜನ ತನಕ ಇಲ್ಲಿ ಅನ್ನದಾನ ಊಟ, ಅನ್ನ ಸಂತರ್ಪಣೆ, ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಾರೆ. ಅದೇ ರೀತಿ ರಾಸುಗಳು ನೋಡ್ಬೋದು, ವಿವಿಧ ಭಾಗಗಳಿಂದ ಕರ್ಕೊಂಡು ಬಂದಿರ್ತಾರೆ. ನಾಲ್ಕೈದು ತಾಲೂಕುಗಳಿಂದ ಇಲ್ಲಿ ಬಂದು ಈಗಾಗಲೇ ಸುಮಾರು ನೂರಾರು ಎತ್ತುಗಳನ್ನು ಕೊಂಡ್ಕೊಂಡು ಹೋಗಿರ್ತಾರೆ ಮತ್ತೆ ಬಂದಿರ್ತಾರೆ. ಸರ್, ಎಷ್ಟು ಬಂದು ಎಷ್ಟು ಸೇಲ್ ಆಗಿದೆ ಸರ್ ಇದುವರೆಗೂ ಆ ಎತ್ತುಗಳು ಈ ಜಾತ್ರೆಯಲ್ಲಿ?
ಇದುವರೆಗೂ ಒಂದು ಇಪ್ಪತ್ತ್ ಮೂವತ್ತು ಜೊತೆ ಸೇಲ್ ಆಗಿದೆ.
ಹಾ ಹಾ. ಬಹಳ ಇಲ್ಲಿನ ಪ್ರಸಿದ್ಧಿ ಏನ್ ಸರ್ ಜಾಸ್ತಿ? ಈಗ ಎಷ್ಟು ವರ್ಷಗಳಿಂದ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಜಾತ್ರೆ?
ಸರ್, ಸುಮಾರು ವರ್ಷಗಳಿಂದ ಅನಾಥ ಕಾಲದಿಂದನೂ ನಡೀತೈತೆ. ಹ್ಮ್ ಅಂದ್ರೆ ಎತ್ತುಗಳು ಒಂದು ಹತ್ತು ವರ್ಷದಿಂದ ನಡೀತದೆ. ಜಾತ್ರೆ ಮಾತ್ರ ಸುಮಾರು ಅನಾಥ ಕಾಲದಿಂದನೂ ನಡೀತೈತೆ.
ನಿಮ್ಗೆ ಬಹಳ ಖುಷಿ ಆಗ್ತಾ ಇರುತ್ತೆ ಈ ಭಾಗದಲ್ಲಿ ಇಷ್ಟೊಂದು ಫೇಮಸ್ ಆಗ್ತಾ ಇರೋದಕ್ಕೆ.
ಆ ಖುಷಿನೇ ಸರ್.
ಒಂದಿನ ಒಂದಿನ ಜಾಸ್ತಿ ಆಗ್ತಾ ಇದೆ. ಹಾ
ದಿನಕ್ಕೆ ದಿನಕ್ಕೂ ಪರಿಸರ ಜಾಸ್ತಿ ಮುಂದಕ್ಕೆ ಹೋಗ್ತೈತೆ.
ಓಕೆ ಸರ್, ಇನ್ನೂ ಚೆನ್ನಾಗಿ ನಡೀಲಿ ಆ, ದನಗಳ ಜಾತ್ರೆನು ಮತ್ತೆ ದೇವಪ್ಪನ ತಾತನಿಗಿನ ಹೆಸರು ಬರಲಿ, ಒಳ್ಳೇದಾಗ್ಲಿ. ಆ, ಒಂದ್ಸಲ ಭೇಟಿ ಮಾಡಿ ಸ್ನೇಹಿತರೆ. ಈ ಒಂದು ಜಾತ್ರಾ ಮಹೋತ್ಸವ ಬಹಳ ಅರ್ಥಪೂರ್ಣವಾಗಿ ಮಾಡ್ತಾರೆ. ದೇವಪ್ಪ ತಾತನ ಮಹಿಮೆ. ನಿಮ್ಮ ಮನೆಯಲ್ಲಿ ಹಸು ಕರುಗಳೇನಾದ್ರೂ ಇದ್ರೆ ಅದ್ರ ಸ್ವಲ್ಪ ಅವ್ರು ಇದು ಕೊಡ್ತಾರೆ, ಅದ್ ತಗೊಂಡೋಗಿ ಮನೆಯಲ್ಲಿ ಹಸುಗಳಿಗೆ ಏನಾದ್ರು ಉಪ್ಪು ಕೊಡ್ತಾರಂತೆ.
ಉಪ್ಪು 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 ಕೊಡ್ತಾರೆ.
ಆ ಉಪ್ಪನ್ನು ತಗೊಂಡೋಗಿ ನೀವು ನೀರಲ್ಲಿ ಬೆರೆಸ್ಬಿಟ್ಟು ಹಸುಗಳು ಕೊಟ್ಟಿದ್ರೆ ಏನೇ ಕಾಯಿಲೆ ಇದ್ರೂ ಕ್ಷಣಾರ್ಧದಲ್ಲಿ ನಿವಾರಣೆ ಆಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿನ ಒಂದು ಜನರ ನಂಬಿಕೆನೂ ಸಹ ಆಗಿರುತ್ತೆ.
ಉಪ್ಪು ಅಂದ್ರೆ ದೇ-.
ಅದರಿಂದ ದ್ಯಾವಪ್ಪ ತಾತನ ಈ ಒಂದು ಪರಸೆಯನ್ನು ಮಿಸ್ ಮಾಡದೆ ಪ್ರತಿ ವರ್ಷನೂ ಬಂದು ಆ, ನೋಡ್ಕೊಂಡು ಹೋಗೋದ್ರಿಂದ ಮನಸ್ಸು ಶಾಂತಿ ಆಗುತ್ತೆ, ನೆಮ್ಮದಿ ಇರುತ್ತೆ, ಸುಖ ಸಂತೋಷದಿಂದ ನಿಮ್ಮ ಆರೋಗ್ಯ ಎಲ್ಲ ವೃದ್ಧಿಸ್ತದೆ ಅಂತೇಳಿ ನಮಗೂ ಒಂದು ಇಲ್ಲಿ ಮಾಹಿತಿ ಬಂತು.